Kaateraದಲ್ಲಿ ನಂದು ರೈತನ ಪಾತ್ರ ಸರ್. D Boss ಜೊತೆ ಥ್ರೋ ಸಿನಿಮಾ ಇದ್ದೀನಿ ಸರ್. ಅವ್ರ ಜೊತೆ ನಾನು ಹೇಳೋ ಡೈಲಾಗ್ ಹೇಳಿದ್ಮೇಲೆ ಅವ್ರು ಹೊಲ್ಮರಿ ತರಕ್ ಹೋಗೋದು. ಶಿವನ್ ಕೈಯಾಗೆ ತ್ರಿಶೂಲ, ನಾರಾಯಣ್ ಕೈನಾಗೆ ಚಕ್ರ ಇರೋ ಹಾಗೆ ನಮ್ಮ ಕಾಟೇರನ್ ಕೈನಾಗೆ ಆ ಹೊಲ್ಮಾರಿ ಕಾಣಿಸ್ಕೋಬೇಕು. ಡೂಪ್ಲಿಕೇಟ್ ನೇಗಿಲ್ಗಳನ್ನ ಮಾಡಿಸಿ ನಮ್ಮ ಹೆಗಲ ಮೇಲೆ ಮಡಗ್ಲಿಲ್ಲ ತರುಣ್ ಸರ್. ಒಳ್ಳೆ ಫೀಲ್ ಬೇಕು, ಚೆನ್ನಾಗಿರ್ಬೇಕು, ರಿಯಲ್ ಆಗಿ ಬೇಕು ನನಗೆ ಅಂತ ರಿಯಲ್ ಆಗಿರೋ ನೇಗಿಲುಗಳನ್ನ ತಗೊಬಂದು ನಮ್ಮ ಹೆಗಲ ಮೇಲೆ ಇಟ್ಟಿದ್ರು. ಬಾಸ್ ಮನೆಯಿಂದನೇ ಊಟ ಸರ್. ಎಷ್ಟು ಪುಣ್ಯಾತ್ಮರು ಅಂದ್ರೆ ಅವರು, ಅವ್ರನ್ನ ನಂಬ್ಕೊಂಡು ಇಂಡಸ್ಟ್ರಿನಲ್ಲಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಅವರ ಮನೆಯಿಂದ ಸರ್ ಮಟನ್ ಬಿರಿಯಾನಿ ಮಾಡಿಸಿ, ಚಿಕನ್ ಎಲ್ಲ ಸರ್, ಯಾರು ಏನೇನು ತಿಂತಾರೆ ಎಲ್ಲರೂ ವೆಜ್ಜಲ್ಲಿ ನಾನ್ ವೆಜ್ಜಲ್ಲಿ ಎಲ್ಲ ಊಟ ಮಾಡಿಸೋರು ಸರ್. ಏ ಚಿನ್ನ ಕಂಫರ್ಟಬಲ್ ಚಿನ್ನ ನಿನ್ಗೆ? ಎಲ್ಲರನ್ನು ಕೇಳೋರು ಸರ್, ನಮ್ಮ ರಂಗಭೂಮಿ ಕಲಾವಿದ್ರು ಎಲ್ಲರನ್ನೂ ಕೇಳೋರು, ನಿಮ್ಗೆ ಕಂಫರ್ಟಬಲ್ ಇದೆಯಾ? ಏ ಹೇಳಮ್ಮ, ಏನು ಮುಚ್ಚಿಟ್ಕೊಬಿಡಿ, ಏ ಹೇಳಮ್ಮ ಅದು ಹಿಂಗೆಲ್ಲ ಕೇಳೋರು ಅವರು. ನನ್ನ ಹೆಸರು kalarathi Mahadev ಅಂತ. 25ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದೀನಿ. TV9ನಲ್ಲಿ ಕಾಮಿಡಿ ಮಾಡ್ತಾ ಇದ್ದೆ. ಅಂದರೆ ಕಿರುತೆರೆಯಲ್ಲಿ ಹೆಚ್ಚು ಕಾಮಿಡಿ ಮಾಡ್ತಾ ಬಂದಿದ್ದು. ನಾನು ಮೂಲತಃ ರಂಗಭೂಮಿ ಕಲಾವಿದ. ನಮ್ಮೂರು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು, ಬೆಟ್ಟದಪುರದ ಹತ್ರ ದೇಪೂರು ಅಂತ ನಮ್ಮೂರು. ನೀವೆಲ್ಲರೂ ಆಗಲೇ ಕ್ಯೂರಿಯಾಸಿಟಿಯಿಂದ ಕಾತರದಿಂದ ಕಾಯ್ತಾ ಇದ್ರಿ. ನಾನು ನಿಮ್ಮ ಹತ್ರ ಇಂಟರ್ವ್ಯೂ ಮಾಡಿಸ್ಕೊಳ್ಳೋಷ್ಟು ದೊಡ್ಡ ಕಲಾವಿದೇನಲ್ಲ, ಆದರೂ ಕೂಡ ನನ್ನ ಒಂದು ಅಭಿಮಾನ ಮೇಲೆ ಇದು ಮಾಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇದೆ ನನಗೆ. Kaateraದಲ್ಲಿ ನಂದು ರೈತನ ಪಾತ್ರ ಸರ್. ಪ್ರಮುಖವಾಗಿ ನನಗೆ ಒಂದಷ್ಟು ಡೈಲಾಗ್ಗಳು ಕಟ್ಟಾಗಿದೆ, ಆದರೆ ಪ್ರಮುಖವಾಗಿ ಹೀರೋಯಿನ್ ಹತ್ರ ಡೈಲಾಗ್ ಇದೆ, ಮತ್ತು Jagapathi Babu sir villain character ಮಾಡಿ ಅವ್ರ ಹತ್ರ ನನಗೆ ಡೈಲಾಗ್ ಇದೆ. ಮತ್ತು ಇನ್ನೊಂದು ಖುಷಿ ಏನಪ್ಪ ಅಂತಂದರೆ, ನನ್ನ ಜನ್ಮ ಜನ್ಮದ ಸೌಭಾಗ್ಯ ಅದು, D Boss ಜೊತೆ ಥ್ರೋ ಸಿನಿಮಾ ಇದ್ದೀನಿ ಸರ್. ಅವ್ರ ಜೊತೆ ನಾನು ಹೇಳೋ ಡೈಲಾಗ್ ಹೇಳಿದ್ಮೇಲೆ ಅವ್ರು ಹೊಲ್ಮಾರಿ ತರಕ್ಕೆ ಹೋಗೋದು. ಇದೊಂದು ಡೈಲಾಗ್ ತುಂಬ ಫೇಮಸ್ ಆಗಿದೆ. ನಿಮ್ಮ ಯೂಟ್ಯೂಬರ್ಸ್ ಆಗಿರ್ಬೋದು, ಆ ಚಾನಲ್ಗಳಾಗಿರ್ಬೋದು, ತುಂಬ ಇಂಟರ್ವ್ಯೂ ಮೊದಲೆಲ್ಲ ಕೇಳಿದರು. ಅದರಲ್ಲೆಲ್ಲ ನಂದು ಶಿವನ ಕೈಯಾಗೆ ತ್ರಿಶೂಲ, ನಾರಾಯಣ ಕೈನಾಗೆ ಚಕ್ರ ಇರೋ ಹಂಗೆ, ನಮ್ಮ ಕಾಟೇರನ ಕೈನಾಗೆ ಆ ಹೊಲ್ಮಾರಿ ಕಾಣಿಸ್ಕೋಬೇಕು ಅಂತ ಡೈಲಾಗ್ ಹೇಳಿದ್ದೆ. ಮತ್ತು ಸಿನಿಮಾದಲ್ಲಿ ಥ್ರೋ ಪ್ರಮುಖವಾಗಿ ಕಾಣಿಸ್ಕೊಳ್ತೀನಿ ಅದರಲ್ಲಿ. ಮತ್ತು ನಾನು ಕೂಡ ಮೂಲತಃ ಹಳ್ಳಿಯ ರೈತರ ಮಗ. ಪುಟ್ಟಣ್ಣ ಕಣಗಾಲ್ ಖ್ಯಾತ ನಿರ್ದೇಶಕರವರು, ಅವ್ರ ಊರ ಪಕ್ಕ ನಮ್ಮೂರು ಸರ್ ಅದು. ನನಗೆ ತುಂಬ ಖುಷಿ ಆಗ್ತಿದೆ ಸರ್ ಈ ಮಾಡಿರುವಂಥ ಒಂದು ಕಂಟೆಂಟು. ಮೂಲತಃ ಜಡೇಶ್ ಸರ್ದು ಕತೆ ಬರೆದಿರೋದು, ಕತೆ ಭಾಳ ಅದ್ಭುತವಾಗಿದೆ ಸರ್. ಅದಕ್ಕೆ ದೊಡ್ಡ ಕಳೆ ಕಟ್ಟಿದ್ದು ತರುಣ್ ಸರ್ ಸರ್. ಅದಕ್ಕೆ ಮಾಸಿ ಸರ್ ಡೈಲಾಗ್ ಬರೆಯೋದ್ರ ಜೊತೆಗೆ, ಮತ್ತು cameraman sir Sudhakar sir sir. ಮತ್ತು ಅವ್ರಿಗೆ ತುಂಬ ಸಾಥ್ ಕೊಟ್ಟಿರೋದು ಶರತ್ ಭೈ ಅಂತ. ನೋಡಿ, ಅವರು ಪರದೆ ಹಿಂದೆ ಕೆಲಸ ಮಾಡೋದು, ಅವರು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರು. ಮತ್ತು ಸರ್ ಇನ್ನೊಂದೇನೆಂದರೆ, ರೈತನ ಪಾತ್ರದಲ್ಲಿ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಬಾಸು ನಮ್ಗೆಲ್ಲರಿಗೂ, ನಾವು ಮೈಸೂರಲ್ಲಿ ಶೂಟ್ ಮಾಡಿದಾಗ ರೈತರದ್ದು ಸಾಂಗ್ ಮಾಡಿದ್ದು. ಆ ರೈತರ ಸಾಂಗ್ ಬರ್ದಿದ್ದು ಪುನೀತ್ ಆರ್ಯ ಸರ್ ಅಂತ. ಅದರಲ್ಲಿ ನಾವು ರೈತರ ಪಾತ್ರಗಳು ಮಾಡ್ತಿರ್ಬೇಕಾದ್ರೆ ರಿಯಲ್ ಆಗಿ ಎಷ್ಟು ಖುಷಿ ಆಯ್ತು ಅಂದ್ರೆ, ಯಾವುದೇ ತರ ಡೂಪ್ಲಿಕೇಟ್ ನೇಗಿಲ್ಗಳನ್ನ ಮಾಡಿಸಿ ನಮ್ಮ ಹೆಗಲ ಮೇಲೆ ಮಡಗಲಿಲ್ಲ ತರುಣ್ ಸರ್. ಒಳ್ಳೆ ಫೀಲ್ ಬೇಕು, ಚೆನ್ನಾಗಿರ್ಬೇಕು, ರಿಯಲ್ ರಿಯಲ್ ಆಗಿ ಬೇಕು ನನಗೆ ಅಂತ ರಿಯಲ್ ಆಗಿರೋ ನೇಗಿಲುಗಳನ್ನ ತಗೊಬಂದು ನಮ್ಮ ಹೆಗಲ ಮೇಲೆ ಇಟ್ಟಿದ್ರು. ಅದು ಎಷ್ಟು ಕಳೆ ಕಟ್ತು ಅಂದ್ರೆ, ನಾವು ರೈತರ ಮಗಾಗಿ ನನ್ನ ಹೆಗಲ ಮೇಲೆ ಎಷ್ಟೋ ವರ್ಷ ಆದ್ಮೇಲೆ ಆ ನೇಗಿಲು ಬಿದ್ದಿದ್ದು ಬಹಳ ತುಂಬಾ ಖುಷಿ ಆಯ್ತು. ಆಮೇಲೆ ಬಾಸ್ ಮನೆಯಿಂದನೇ ಊಟ ಸರ್. ಎಷ್ಟು ಪುಣ್ಯಾತ್ಮರು ಅಂದ್ರೆ ಅವರು, ಅವ್ರನ್ನ ನಂಬ್ಕೊಂಡು ಇಂಡಸ್ಟ್ರಿನಲ್ಲಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಮತ್ತೆ ನಿಮಗೆ ಗೊತ್ತಿದೆ, ಅವರು ಕೊಟ್ಟಿದ್ದನ್ನ ಯಾವತ್ತೂ ಹೇಳಲ್ಲ ಅವರು. ಆದ್ರೆ ಸರ್ ಎಷ್ಟು ಚೆನ್ನಾಗಿ ಅವರು ಉಣಬಡಿಸಿದ್ರು ಅಂದ್ರೆ, ಅವರ ಮನೆಯಿಂದ ಸರ್ ಮಟನ್ ಬಿರಿಯಾನಿ ಮಾಡಿಸಿ, ಚಿಕನ್ ಎಲ್ಲ ಸರ್, ಯಾರು ಏನೇನು ತಿಂತಾರೆ ಎಲ್ಲರೂ ವೆಜ್ಜಲ್ಲಿ ನಾನ್ ವೆಜ್ಜಲ್ಲಿ ಎಲ್ಲ ಊಟ ಮಾಡಿಸಿದ್ರು ಸರ್. ಮತ್ತು ಆ ಸೀನಲ್ಲಿ ಇದ್ವಲ್ಲ ಸರ್ ಅವ್ರ ಜೊತೆಲಿ, ನಾವಿವತ್ತು ಒಂದು ಫೋಟೋ ತೆಗೆಸ್ಕೊಳ್ಳೋಕೆ ಎಷ್ಟೋ ವರ್ಷಗಳಿಂದ ಕಾಯ್ತಿರೋಂಥ ಸ್ನೇಹಿತರಿದ್ದಾರೆ, ತುಂಬ ಜನ ಇದ್ದಾರೆ. ಆದ್ರೆ ನನ್ನ ಸೌಭಾಗ್ಯ ಸರ್, ಥ್ರೋ ಸಿನಿಮಾ ಅವ್ರ ಜೊತೆಲಿ ಆ ಹಳ್ಳಿ ಸೀನ್ಗಳು ಬಂದಾಗೆಲ್ಲ ರಿಯಾಕ್ಷನ್ ಆಗಿರ್ಬೋದು, ಪ್ರಮುಖವಾಗಿ ಅದರಲ್ಲಿ ಕಾಣಿಸ್ಕೋತಾ ಇರ್ತೀವಿ. ಅದು ತುಂಬಾ ಖುಷಿ ಆಗುತ್ತೆ ಸರ್.
ಒಂದು ಡೈಲಾಗ್ ಹೇಳ್ಬೋದಾ?
ಸರ್, ಅದು ಇದೇ ಡೈಲಾಗ್ ಜಾಸ್ತಿ ಫೇಮಸ್ ಆಗಿರೋದು ಸರ್.
ಹೇಳಿ ಹೇಳಿ.
ಶಿವನ್ ಕೈಯಾಗೆ ತ್ರಿಶೂಲ, ನಾರಾಯಣ್ ಕೈನಾಗೆ ಚಕ್ರ ಇರೋ ಹಾಗೆ, ನಮ್ ಕಾಟೇರನ್ ಕೈನಾಗೆ ಆ ಅಲ್ಮಾರಿ ಕಾಣಿಸ್ಕೋಬೇಕು. ಈ ಡೈಲಾಗು ತುಂಬಾ ಫೇಮಸ್ ಆಗಿದೆ ಸರ್. ಮತ್ತೆ ಇನ್ನೊಂದು ತುಂಬಾ ಖುಷಿ ವಿಚಾರ ಏನಂದ್ರೆ ಸರ್, ರಾಕ್ಲೈನ್ ಸರ್ ಪ್ರೊಡಕ್ಷನ್ ಅಲ್ಲಿ ನಡೆದಂತ ಇದು ನಿರ್ಮಾಣ ಆಗಿದ್ದು ಈ ಸಿನಿಮಾ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಸರ್ ತುಂಬಾ ಕೆಲಸಗಳು ಆಗಿದೆ ಸರ್. ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸರ್. ಒಂದು ಊಟೋಪಚಾರ ಆಗಿರ್ಬೋದು, ಮತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸರ್. ಅದರಲ್ಲಿ ಕೆಲಸ ಮಾಡಿರೋರು, ನಿರ್ದೇಶಕರುಗಳ ಕೆಲಸ ಮಾಡಿರೋರಲ್ಲಿ ಶ್ರೀಕಾಂತ್ ಸರು, ಪ್ರಶಾಂತ್ ಸರು.
ಎಷ್ಟು ಮೂವಿ ಮಾಡಿದ್ದೀರಾ ನೀವು?
ಸರ್, ನಾನು 25ಕ್ಕೂ ಹೆಚ್ಚು ಮೂವಿಗಳಲ್ಲಿ ಕೆಲಸ ಮಾಡಿದ್ದೀನಿ ಸರ್.
ಓಕೆ, ಇದಕ್ಕೆ ಹೆಂಗ್ ಸೆಲೆಕ್ಟ್ ಆದ್ರಿ ನೀವು ಅಂತ?
ಸರ್, ಇದಕ್ಕೆ ನಾನು ಸೆಲೆಕ್ಟ್ ಆಗಿದ್ದು ಸರ್, ನಾನು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ದೊಡ್ಡ ಹಟ್ಟಿ ಬೋರೇಗೌಡ ಅಂತ ಒಂದು ಚಲನಚಿತ್ರದಲ್ಲಿ ನಾನು one of the lead sir.
Okay.
ಅದರಲ್ಲಿ ಸೀರಿಯಸ್ ಆಗಿ ನಾನು ಮಾತಾಡ್ತಾ ಇದ್ರದ್ದು ಕಾಮಿಕ್ ಆಗಿ ಹೋಗ್ತಾ ಇರ್ತದೆ ನನ್ನ ಕ್ಯಾರೆಕ್ಟರ್, ಸಿಚುಯೇಷನಲ್ ಕಾಮಿಡಿ ಆ ಪಾತ್ರ ಮಾಡಿದ್ದೆ. ಆ ದೊಡ್ಡಹಟ್ಟಿ ಬೋರೇಗೌಡದಿಂದ ನನಗೆ ಅಲ್ಲಿ ಅವಕಾಶ ಆಗಿದ್ದು ಸರ್. ನಾನು ಯಾವತ್ತೂ ಕೆ.ಎಂ. ಪ್ರಕಾಶ್ ಅವ್ರನ್ನ ನೆನಪಿಸ್ತಾ ಇರ್ತೀನಿ, ನೆನ್ಕೋತಾ ಇರ್ತೀನಿ ಸರ್. ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಾರೆ ಪುನಿ, ಶಿವಣ್ಣ, ಸಾಗರ್ ಅಂತ. ಮತ್ತೆ ಪುನಿ ಅವರ ಬ್ರದರ್ ಅನು ಅಂತಿದ್ದಾರೆ, ತರುಣ್ ಸರ್ ಆಫೀಸಲ್ಲಿ ಕೆಲಸ ಮಾಡೋದು. ಅವರು ಇಷ್ಟೊಂದು ಟ್ಯಾಲೆಂಟ್ ಇಟ್ಕೊಂಡಿದ್ದಾರೆ, ನಾವು ಕೂಡ ರೈತರ ಮಕ್ಕಳು, ಇದರಲ್ಲಿ ಯಾಕೆ ಕಾಟೇರದಲ್ಲಿ ಸರ್ಗೆ ಹೇಳಿ ಒಂದು ಅವಕಾಶ ಕೊಡಿಸ್ಬಾರ್ದು ಅಂತ ಅದು ಕೊಡಿಸಿದ್ರು ಸರ್. ನಾನು ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ
ಓವರ್ ಆಲ್ ಶೂಟಿಂಗ್ ಬಗ್ಗೆ ಏನ್ ಹೇಳ್ತಾರೆ? ಎಷ್ಟು ದಿನ ನಡೀತು ಶೂಟಿಂಗ್?
ಸರ್. ಓವರ್ ಆಲ್ ಆಗಿ ಶೂಟಿಂಗ್ ಬಗ್ಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಗೆಲ್ಲ ಥರದ ಸ್ನೇಹಿತರಿದ್ದಾರೆ ಸರ್.
ನೀವು ಹುಟ್ಟುವಂತಹ ಪೀಳಿಗೆಗಳೇನಿದೆ, ನಮ್ಗೆ ಹುಟ್ಟುವಂಥ ಮಕ್ಕಳುಗಳೇನಿದೆ, ಮತ್ತೆ ಹುಟ್ಟಿರೋ ಮಕ್ಕಳುಗಳಿಗೆ ನಾವೊಂದು ಮಾರ್ಗದರ್ಶನ ಆಗಬೇಕು ಸರ್. ಯಾರಿಗೂ ಜಾತೀಯತೆನ ಹುಟ್ಟಾಕ್ಬೇಡಿ ಸರ್, ಮಾನವೀಯತೆಯೇ ದೊಡ್ಡದು ಸರ್. ಗಂಡು ಒಂದು ಜಾತಿ, ಹೆಣ್ಣು ಒಂದು ಜಾತಿ ಸರ್. ಇದನ್ನ ನಾನು ತುಂಬಾ ಹೇಳಕ್ ಇಷ್ಟಪಡ್ತೀನಿ
D Boss ಅವ್ರನ್ನ ಫಸ್ಟ್ ಮೀಟ್ ಮಾಡಿದಾಗ ನಿಮ್ಗೆ ಹೆಂಗೆ ರಿಯಾಕ್ಷನ್ ಹೆಂಗಿತ್ತು ಶೂಟಲ್ಲಿ?
ಸರ್. ಶೂಟಲ್ಲಿ ತುಂಬಾ ಭಯ ಇತ್ತು ಸರ್, ಸ್ಟಾರ್ಟಿಂಗಲ್ಲಿ ತುಂಬಾ ಭಯ ಇತ್ತು. ಆಮೇಲೆ ನೇಗಿಲ್ದೆಲ್ಲ ಹೊತ್ಕೊಂಡು ಆ ನೇಗಿಲ್ದೆಲ್ಲ ಮಾಡ್ತಾ ಇರ್ಬೇಕಾದ್ರೆ, ಏ ಚಿನ್ನ ಕಂಫರ್ಟಬಲ್ ಚಿನ್ನ ನಿನ್ಗೆ, ಎಲ್ಲರನ್ನೂ ಕೇಳೋರು ಸರ್. ನಮ್ಮ ರಂಗಭೂಮಿ ಕಲಾವಿದ್ರು ಎಲ್ಲರನ್ನೂ ಕೇಳೋರು, ನಿಮ್ಗೆ ಕಂಫರ್ಟಬಲ್ ಇದೆಯಾ, ಏ ಹೇಳಮ್ಮ, ಏನು ಮುಚ್ಚಿಟ್ಕೊಬಿಡಿ, ಏ ಹೇಳಮ್ಮ ಅದು ಹಿಂಗೆಲ್ಲ ಕೇಳೋರು ಅವರು ಸರ್. ಅಂದ್ರೆ ಅವರು ಕೂಡ ರಂಗಭೂಮಿಯಿಂದ ಬಂದವರು ಸರ್, ನೀನಾಸಮಿಂದ ಬಂದವರು ಸರ್. ನಮ್ಮ ಒಡನಾಟ, ನಮ್ಮ ನಾಡಿ ಮಿಡಿತ, ಆಮೇಲೆ ಜಡೆ ಸರ್ ಆಗಿರ್ಬೋದು, ಮಾಸ್ತಿ ಸರ್ ಆಗಿರ್ಬೋದು, ತರುಣ್ ಸರ್ ಆಗಿರ್ಬೋದು, ಪ್ರತಿ ಇಂಟರ್ವ್ಯೂವಲ್ಲೂ ಹವ್ಯಾಸಿ ರಂಗಭೂಮಿ ಕಲಾವಿದರು, ರಂಗಭೂಮಿ ಕಲಾವಿದರನ್ನ ನಾವು ತಗೊಬಂದಿದ್ದೀವಿ, ಆ ಹಳಬರದ ಜೊತೆಗೆ ಹೊಸತನನ ನಾವು ಬೆರೆಸಿದೀವಿ ಅಂತ ಹೇಳಿದ್ರು ಸರ್. ಆ ಕಳೆ ಕಟ್ಟಕ್ಕೆ ಅವರು ಹೊಸಬರ ತಂದ್ಮೇಲೆ ಒಂದು ಕಾಟೇರಕ್ಕೆ ಒಂದು ಸಕ್ಸಸ್ಸು ಅಂತ ಹೇಳಿದ್ರು ಸರ್. ಅದು ಸಕ್ಸಸ್ ಅನ್ನೋದ್ಕಿಂತ ಸರ್ ನಮ್ಮ ಸೌಭಾಗ್ಯ ಸರ್. ಅದು ನಮ್ಮ ರಂಗಭೂಮಿ ಕಲಾವಿದರೆಲ್ಲರನ್ನ ಕರ್ಕೊಬಂದು ಅದ್ರಲ್ಲಿ ಆಕ್ಟ್ ಮಾಡಿಸಿದ್ರಲ್ಲ, ಅದು ನಮ್ಮ ಸೌಭಾಗ್ಯ. ಅದು ಸಾಯ ತನಕ ದೊಡ್ಡ ಆಲ್ಬಮ್ ಇದ್ದಂಗೆ ಸರ್, ಅದು ದೊಡ್ಡ ಡೈರಿ ಇದ್ದಂಗೆ ಅದು
ಓಕೆ, darshan ಸರ್ ಸೆಟ್ಟಲ್ಲಿ ಹೆಂಗಿರ್ತಾರೆ ಅಂತ?
ಸರ್. ನೋಡಿ, ಅವರು ರೆಡಿ ಆಗಕ್ಕೆ ಕ್ಯಾರವನ್ ಬಳಸ್ತಾರೆ ಸರ್. ನೀವು ಅದಾದ್ಮೇಲೆ ಡ್ರೆಸ್ ಚೇಂಜ್ ಮಾಡಕ್ ಮಾತ್ರ ಕ್ಯಾರವನ್ಗೆ ಹೋಗ್ತಾರೆ ಸರ್. ಸರ್ ಅವರು ಬೈಲಲ್ಲಿ ಇರ್ತಾರೆ ಸರ್, ಎಲ್ಲರ ಜೊತೆಲಿ. ಅವ್ರು ಬೆಳ್ಕೊ ಬಂದಿದ್ದು ಬೈಲಿಂದಾನೆ ಸರ್. ಅವರು ಇರೋದು ಬೈಲಲ್ಲೇ ಇರ್ತಾರೆ ಸರ್. ಕ್ಯಾರವನ್ನು ಅದು ಅವ್ರು ಡ್ರೆಸ್ ಚೇಂಜ್ ಮಾಡಕ್ ಮಾತ್ರ ಸರ್, ಹಾಕೊಳ್ಳೋಕ್ಕೆ ಮೇಕಪ್ ರೆಡಿ ಆಗಕ್ಕೆ ಮಾತ್ರ ಸರ್. ಅವ್ರು ಎಷ್ಟು ಕಂಫರ್ಟಬಲ್ ಫೀಲ್ ಇರ್ತಾರೆ ಅಂದ್ರೆ ಸರ್, ನಮ್ಮನ್ನೇನು ತುಂಬಾ ದೂರದಲ್ಲಿ ಅಲ್ಲೆಲ್ಲೋ ಹೋಗಿ ಕೂತ್ಕೊಳ್ಳಿ ಸೈಡಲ್ಲಿ ಅಂತ ಏನು ಹೇಳ್ತಾ ಇರ್ಲಿಲ್ಲ ಸರ್. ಇವ್ರದ್ದು ಸಣ್ಣ ಕ್ಯಾರೆಕ್ಟ್ರು, ಇವ್ರದ್ದು ದೊಡ್ಡ ಕ್ಯಾರೆಕ್ಟ್ರು, ಇವ್ರು ನಮ್ಮ ಪಕ್ಕದಲ್ಲಿ ಇರಬೇಕು, ಆ ಥರ ಯಾವುದೇ ಥರ ಇಲ್ಲ ಸರ್. ನಾನು ನಿಜವಾಗ್ಲೂ kaatera ಚಿತ್ರ ತಂಡಕ್ಕೆ ತುಂಬಾ ಕೈ ಮುಗಿದು ಕೇಳ್ಕೊತಾ ಇದೀನಿ. ತುಂಬಾ ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿದ್ದಾರೆ. ಬಾಸು ಆಗ್ಲಿ ಇನ್ನೊಬ್ರಾಗ್ಲಿ ಸರ್, ಎಲ್ಲರೂ ಸರ್ ತುಂಬಾ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರು. ಎಲ್ಲೂ ನಮ್ಗೆ ಭಿನ್ನ ಭೇದಭಾವ ಮಾಡ್ತಾ ಇರ್ಲಿಲ್ಲ. ಕಾಟೇರನೇ ಭಿನ್ನ ಭೇದಭಾವ ಮಾಡಬೇಡಿ ಅಂತ ಅಲ್ವಾ ಸರ್ ಮೆಸೇಜ್ ಇರೋದು. ನಮ್ಮನ್ನು ಕೂಡ ಯಾರೋ ಭಿನ್ನ ಭೇದಭಾವ ಮಾಡ್ಲಿಲ್ಲ ಸರ್. ಇವ್ನು ಚಿಕ್ಕವನು, ಇವ್ನು ದೊಡ್ಡವನು ಏನು ಮಾಡ್ಲಿಲ್ಲ ಸರ್. ಎಲ್ಲರನ್ನೂ ಸಮಾನವಾಗಿ ಕಂಡ್ರು. ಅವ್ರು ಏನು ಊಟ ಮಾಡ್ತಾರೆ ಆ ಊಟ ನಮಗೆ ಕೊಡ್ತಾ ಇದ್ರು ಸರ್. ಅವ್ರು ನಾನ್ ವೆಜ್ ಊಟ ಮಾಡಿದ್ರೆ ನಮ್ಗೆ ನಾನ್ ವೆಜ್ ಊಟ ಕೊಡ್ತಾ ಇದ್ರು. ಅದಕ್ಕಿಂತ ಇನ್ನು ಹೆಮ್ಮೆ ಇನ್ನೇನ್ ಬೇಕು ಸರ್.